ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಈರುಳ್ಳಿ ಪಕೋಡ ಸಿಂಪಲಾಗಿ ಯಾವ ರೀತಿ ಮಾಡೋದು ನೋಡ್ಕೊಂಬರೋಣ. ಒಂದು ಬಟ್ಲಿ ಇಟ್ಕೊಂಡು ಅದರೊಳಗಡೆ 3 ಈರುಳ್ಳಿ ಸಣ್ಣ ಕುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ, ನೋಡಿ ಈ ಥರ. ಅದಕ್ಕೆ ಒಂದು ಹಸಿಮೆಣಸಿನ್ಕಾಯಿ ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಅದು ಹಾಕ್ಕೊಳೋಣ, ಸಣ್ಣ ಕಟ್ ಮಾಡಿ ಇಟ್ಟಿರೋದು. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ. ಓಂಕಾಳು ಹಾಕ್ಕೊಳ್ಳೋಣ ಜೀರ್ಣಶಕ್ತಿಗೆ. ಒಂದು ಕಾಲು ಸ್ಪೂನಷ್ಟು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಒಂದು ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತೀನಿ, ಯಾಕಂದರೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಹಾಗಾಗಿ ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಒಂದು ಚುಟ್ಕಿ ಅಷ್ಟು ಕೈಯೊಳಗೇ ಹಾಕ್ತಾಯಿದ್ದೀನಿ ಅರಿಶಿನ. ಕಾದಿದ ಎಣ್ಣೆ ಒಂದು ಸ್ಪೂನ್ ಹಾಕ್ಕೊತೀನಿ. ಇದರೊಳಗಡೆ ಒಂದು ಸೌಟು, ಚಿಕ್ಕ ಸೌಟು ನೀರು ಹಾಕ್ಬಾರ್ದು. ನೋಡಿ, ಫಸ್ಟು ಇದನ್ನ ಮಸಾಲೆ ಎಲ್ಲ ಈರುಳ್ಳಿ ಜೊತೆಗೆ ಹೊಂದ್ಕೊಳ್ಳಿ, ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ನಿ. ಒಂದು ಅರ್ಧ ಬಟ್ಲು ಕಡಲೆ ಹಿಟ್ಟು ಹಾಕ್ಕೊತೀನಿ. ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತೀನಿ. ರವೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತೀನಿ. ಈಗ ನೀರು ಹಾಕೋದೇನೆ ನಾನು ಚೆನ್ನಾಗಿ ಕಲಿಸ್ತೀನಿ. ಇದಕ್ಕೆ ಒಂಚೂರು ನೀರು ಹಾಕ್ಬಾರ್ದು, ಆ ಈರುಳ್ಳಿ ಒಳಗೆ ನೀರು ಬಿಟ್ಕೊತೈತೆ, ಅದನ್ನೇ ಚೆನ್ನಾಗೆ ಇದು ಮಾಡಬೇಕು. ನೋಡಿ, ಇವಾಗ ಕಲಸಿ ಆಯಿತು. ಚೆನ್ನಾಗಿ ಹಿಂಗೆ ಹೊತ್ತಿ ಇಡಬೇಕಾಗ್ತೈತೆ. ನೋಡಿ, ಕೈಗಿರೋದೆಲ್ಲ ಕ್ಲೀನಾಗೆ ತೆಕ್ಕೊಂಬಿಡಿ. ನೋಡಿ, ಎಲ್ಲ ತೆಕ್ಕೊಂಡಿದ್ವಿ. ಹೀಗೆ ಒಂದೇ ಒಂದು 10 ನಿಮಿಷ ಈಗ ಬಿಡಿ ಸಾಕು. ನೋಡಿ, ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಅಂದರೆ ಉಂಡೆ ಉಂಡೆ ಮಾಡಬಾರ್ದು, ಈ ಥರ ಬಿಡಿ ಬಿಡಿಯಾಗಿ ಇಟ್ಕೊಬೇಕಾಗ್ತೈತೆ. ಹಿಂಗೆ ತಗೊಂಡು ನೋಡಿ ಹೀಗೆ ಬಿಡಬೇಕಾಗ್ತೈತೆ. ಹೀಗೆ ತೀರಾ ಎಣ್ಣೆ ಬಿಸಿಯಾಗಿದೆ ಏನು ನೋಡ್ಕೊಂಬಿಡೋಣ. ನೋಡಿ, ಇಲ್ಲ. ಒಂದು ಸತಿ ಫಾಸ್ಟ್ ಇರಲಿ. ಎಣ್ಣೆ ಬಿಸಿಯಾಗಿದ್ದ ತಕ್ಷಣ ಮೀಡಿಯಮ್ ಉರಿ ಇಟ್ಕೊಂಬಿಡಿ. ತೀರಾ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ಮೇಲೆ ಉಕ್ಕಿ ಬಂದ್ಬಿಡ್ತೈತೆ, ಸಾಕು. ತಕ್ಷಣ ತಿರುಗ್ಸೋಕೆ ಹೋಗ್ಬಾರ್ದು, ಯಾಕಂದರೆ ಹೊಡೆದೋಗ್ತೈತೆ. ಒಂದು 2 ನಿಮಿಷ ಹಾಗೆ ಸುಮ್ಮನೆ ಇರಬೇಕು ಫಾಸ್ಟ್ ಒಳಗಿಟ್ಟು. ನೋಡಿ, ಇವಾಗ ಮೆತ್ತಿಗೆ ತಿರುಗಿಸ್ಕೊಳೋಣ. ನೋಡಿ, ಈ ಥರ ಉಲ್ಟಾ ನೋಡಿ, ಕೆಳಗಡೆ ಚೆನ್ನಾಗೆ ಬೆಂದಿದೆ. ಅದೇ ಥರ ಇದನ್ನು ಮೆತ್ತಿಗೆ ತಿರುಗಿಸ್ಕೊಬೇಕಾಗ್ತೈತೆ. ಮೆತ್ತ ಮೆತ್ತಿಗೆ ತಿರುಗಿಸ್ಕೊಬೇಕು, ಇನ್ನೂ ಬೇಯಬೇಕಿದು. ಒಂಚೂರು ಹೀಗೆ ತಿರುಗಿಸ್ಕೊಬೇಕಾಗ್ತೈತೆ. ನೋಡಿ, ಕೆಲವು ಬೆಂದಿಲ್ಲ, ಹಾಗಾಗಿ ಮೀಡಿಯಮ್ ಉರಿಯೊಳಗೆ ಇವಾಗ ಬೇಯಿಸೋಣ. ನೋಡಿ, ಈ ಕಲರ್ ಬಂದರೆ ಸಾಕು. ಈಗ ನೋಡಿ, ಗೋಲ್ಡ್ ಕಲರ್ ಬಂದಿದೆಯಲ್ಲ, ಈಗ ತೆಗಿಯೋಣ. ನೋಡಿ, ತಿರ್ಗಾ ಅದೇ ಥರ ಎಲ್ಲ ಹೀಗೆ ಬಿಟ್ಕೊಳೋಣ. ಟೊಮೊಟೊ ಕೆಚಪ್ ಹಾಕ್ಕೊಳ್ಳೋಣ, ಚೆನ್ನಾಗಿರ್ತೈತೆ ತಿನ್ನೋಕ್ಕೆ ಜೊತೆಗೆ. ನೋಡಿದ್ರಲ್ಲ ಈರುಳ್ಳಿ ಪಕೋಡ ಸಿಂಪಲಾಗೆ, ಬೇರೆ ಯಾವುದು ಮಿಕ್ಸ್ ಮಾಡಲ್ಲ, ಸಿಂಪಲಾಗಿ ಅದಕ್ಕೇನು ಬೇಕೋ ಅಷ್ಟೇ ಮಾತ್ರ ಹಾಕಿ ಮಾಡಿದ್ನಿ. ಸಂಜೆ ಹೊತ್ತು ಟೀಗೆ ಮಾಡಿಕೊಡಿ ನಿಮ್ಮ ಮಕ್ಕಳಿಗೆಲ್ಲ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡಿದ್ದಕ್ಕಾಗಿದೆ. ಬಾಯ್. ಮಳೆಗಾಲಕ್ಕೆ ಸೂಪರಾದ ಪಕೋಡ. Thank you ನನ್ನ ವಿಡಿಯೋ ನೋಡೋದಕ್ಕಾಗಿ. ಬಾಯ್.